ಏನಪ್ಪಾ ಅಂದ್ರೆ ಇಂಥವ್ರನ್ನ ಎಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ, ಇದು ನಿಮ್ಗೆ ನೋವು, ಮನಸ್ಸಿಗೆ ನೋವು ಆಗ್ತಾ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ನನ್ಗೆ ಗೊತ್ತಿದೆ ಈ ಪರಿಸ್ಥಿತಿ, ಬಟ್ ಇರ್ಲಿ, ಇದಕ್ಕೆಲ್ಲ ನೀವು ಸ- ಸ- ಸೂಕ್ತ ಸಮಯದಲ್ಲಿ ಇದಕ್ಕೆ ಉತ್ತರ ಕೊಡಿ ಅಷ್ಟೇ ನಾನು ನಿಮ್ಗೆ ಹೇಳೋದು. ಎರಡನೇದು, ಇವತ್ತೇನು ನಾನು ಬೆಳಗ್ಗೆಯಿಂದ ಇಲ್ಲಿ ನಾನು ನೋಡಿದ್ದೀನಿ, ಒಂದು ಆ, ಅನೇಕರು ಫಸ್ಟು ಈ ಜೆ ಪಿ ಸ್ಟ್ಯಾಚ್ಯೂ ವಿಚಾರ ಹೇಳಿದ್ದಾರೆ, ಜೆ ಪಿ ಪಾರ್ಕ್. ಆ ಜೆ ಪಿ ಸ್ಟ್ಯಾಚ್ಯೂ ಬಗ್ಗೆ ಫಸ್ಟು ನಮ್ಮ ಸಂಸ್ಥೆಯವರೆಲ್ಲ ಕೂಡ ಅವರೆಲ್ಲ ಕೇಳಿಕೊಂಡ್ರು, ಅದು ಆಗಬೇಕು. ನಾನು ಅದನ್ನು ಜೆ ಪಿ ಸ್ಟ್ಯಾಚ್ಯೂ ಇನ್ಸ್ಟಾಲ್ ಮಾಡೋಕ್ಕೆ, ರೀಇನ್ಸ್ಟಾಲ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆನ ನಾನು ಮಾಡ್ತೀನಿ, ನಂಬರ್ ಒನ್. ಎರಡನೇದು ಯೋಗ ಸೆಂಟ್ರು, ಜಿಮ್ಮು ಮತ್ತು ಸ್ವಿಮ್ಮಿಂಗ್ ಪೂಲು, ಈ ಮೂರು ವಿಚಾರ ಕೂಡ ಹೇಳಿದ್ದಾರೆ. ಈ ಮೂರು ವಿಚಾರ ನಾನೇ ಕಣ್ಣಲ್ಲಿ ನೋಡಿದ್ದೀನಿ, ಖುದ್ದಾಗಿ ನಾನೇ ಕಣ್ಣಲ್ಲಿ ನೋಡಿದ್ದೀನಿ. ಆ ಮೂರನ್ನು ಕೂಡ ರೆಸ್ಟೋರ್ ಮಾಡಲಿಕ್ಕೆ, ಹೊಸದಾಗಿ ಏನು ರಿಪೇರ್ ಮಾಡಲಿಕ್ಕೆ, ಈ ಮೆಟ್ರೋ ಇದೇನೋ ಒಂದು ಸಣ್ಣ ರೈಲ್ ಏನೋ ಮಾಡಿದ್ದಾರೆ, ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ನನ್ನ ಮಕ್ಕಳು ಆಟ ಆಡೋ ಜಾಗಕ್ಕೂ ಕೂಡ ನಾನು ಹೋಗಿ ನೋಡಿದೆ, ಎಲ್ಲ ಅರ್ಧಂಬರ್ಧ ತಂದು ಸಾಮಾನು ಹಾಕ್ಬಿಟ್ಟಿದ್ದಾರೆ. ಆ ಪಾಪ ಮಕ್ಕಳು ಹೋಗಕ್ಕೆ ಬಹಳ ಡೇಂಜರು. ಇಂಥ ಒಂದು ದುರ್ವ್ಯವಸ್ಥೆಯಲ್ಲಿ ಇದೆ. ಇದನ್ನೆಲ್ಲ ಕಂಪ್ಲೀಟ್ ನಾನೇ ಶೂಟು ಮಾಡಿಸಿದ್ದೀನಿ, ನಾನೇ ಕಣ್ಣಲ್ಲಿ ನೋಡಿದ್ದೀನಿ. ನೀವು ಹೇಳಿದ ವಿಚಾರ ಕೂಡ ನಾನೆಲ್ಲ ಗಮನದಲ್ಲಿ ಇಟ್ಟಿದ್ದೀನಿ. ನಿಮ್ಮೆಲ್ಲ ಗ್ರೀವೆನ್ಸಸ್ಗೂ ಮತ್ತೆ ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಫೋನ್ ಮಾಡಿ ಒಂದು ಲಿಸ್ಟ್ ಮಾಡಿಕೊಂಡು ಪ್ರತಿಯೊಂದು ಕೂಡ ಅಟೆಂಡ್ ಮಾಡೋಂಥ ಕೆಲಸ ನಾನು ಮಾಡ್ತೀನಿ. ಎರಡನೇದು, ರಾಜ್ಕುಮಾರ್ ರಸ್ತೆ, ಅಲ್ಲಿ ಗಾರ್ಬೇಜು, ಗಂಗಮ್ಮ ಸರ್ಕಲ್ ಇಂದ ಬಿಡದಿ ಸರ್ಕಲ್ ರಸ್ತೆ ಇವೆಲ್ಲ ಕೂಡ ಹೇಳಿದಿರಿ. ಕೆಲವು E M circle road demolition ಬಗ್ಗೆ, ಅಂಡರ್ ಪಾಸ್ ಬಗ್ಗೆ ಕೂಡ ತಿಳಿಸಿದ್ದೀರಿ. ಮಂಗನಪಾಳ್ಯದಿಂದ ಜೆ ಇದು ಜೆ ಪಿ ನಗರ ಆ ಅಂಡರ್ ಪಾಸ್ ಕೂಡ ತಿಳಿಸಿದ್ದೀರಿ. ಮತ್ತು ಇನ್ನು ಅನೇಕ ವಿಚಾರಗಳೆಲ್ಲ ತಾವೆಲ್ಲ ತಿಳಿಸಿದ್ದೀರಿ. ಇದನ್ನು ಕೂಡ ಖಂಡಿತ ನಾವು ಅಟೆಂಡ್ ಮಾಡ್ತೀವಿ. ನಮ್ಗೇನು ಇವತ್ತು ಬಂದ ಉದ್ದೇಶ ಏನಪ್ಪಾ ಅಂದ್ರೆ, ಇದು bengaluru ಪ್ಲಾನ್ ಸಿಟಿ ಅಲ್ಲ, ಮೊದಲೇ ಇದು ಅನ್ಪ್ಲಾನ್ ಸಿಟಿ. ರೆವಿನ್ಯೂನೆಲ್ಲ ಕಾರ್ಪೊರೇಷನ್ ಆಗಿ ಕನ್ವರ್ಟ್ ಆಗೋಯ್ತು. ಕೆಲವೆಲ್ಲ ಪ್ಲಾನ್ ಏರಿಯಾ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಸೊಸೈಟಿಗಳು ಮಾಡಿದ್ದಾರೆ, ಕೆಲವು ಬಿ ಡಿ ಎಗಳು ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ. ಇದು ನಾವೇನಾದ್ರು ಮಾಡಿ ಬದಲಾವಣೆ ಮಾಡಬೇಕು. ಇಷ್ಟು ದೊಡ್ಡ ಹಿಂದೆ ಪಾಪ ಎಲ್ಲರೂ ಬಹಳ ಜನ ನಮ್ಮ ನಂಜುಂಡಪ್ಪನವ್ರ ಬಗ್ಗೆ ಬಹಳ ಗೌರವ ವ್ಯಕ್ತಪಡಿಸ್ತಾ ಇದ್ರು, ಅವ್ರ ಕಾಲದಲ್ಲಿ ಇವೆಲ್ಲ ಆಯ್ತು ಅಂತೇಳಿ. ಇದು ಇಂಥವೇ ಉಳ್ಕೊಳ್ಳೋದು ಶಾಶ್ವತವಾಗಿ. ಇಂಥ ಯಾರು ಸೇವೆ ಮಾಡಿರ್ತಾರೆ, ಸರ್ವಿಸ್ ಮಾಡಿರ್ತಾರೆ, ಯಾವುದೇ ಪಾರ್ಟಿ ಇರಲಿ ಅದು ಉಳ್ಕೊಳ್ತದೆ. ಅದನ್ನ ನಾನು ಅವ್ರಿಗೆ ಗೌರವ ಖಂಡಿತ ಕಲಿಸ್ಲೇಬೇಕು ನಿಮ್ಮೆಲ್ಲರ ಪರವಾಗಿ. ಬಹಳ ಜನ ನಾನು ವಾಕ್ ಹೋದಾಗ ಕೂಡ ಮಧ್ಯೆ ಅವ್ರನ್ನ ನೆನೆಸ್ಕೊಂಡು ಹೇಳ್ತಾ ಇದ್ರು. ನನಗೆ ಜನಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನನಗೆ ಅರಿವಿದೆ. ರಾಜಕಾರಣ ಏನಾಗ್ಲಿ, ರಾಜಕಾರಣದಲ್ಲಿ ಗೆಲುವು ಸೋಲು ಇದ್ದೇ ಇರ್ತದೆ, ಯಾರು ಪರ್ಮನೆಂಟ್ ಇಲ್ಲ. ಸೊ ಇದಕ್ಕೇನಾದ್ರು ಮಾಡಿ ನೀವೇ ಮುಂದಕ್ಕೆ ಇದಕ್ಕೊಂದು ಕೊನೆ ಉತ್ತರ ನೀವೇ ಕೊಡಬೇಕು, ನೀವೇ ಅಂತ್ಯ ಮಾಡಬೇಕು. ಇಂಥ ಪ್ರತಿನಿಧಿಗಳನ್ನ ಇಲ್ಲಿ ಇಟ್ಕೊಳ್ಳೋದು ಸರಿನಾ ಇಲ್ಲ ಅನ್ನೋದನ್ನ ನಿಮ್ ಬಿಟ್ಟಿದ್ದದು. ನಾನೇನು ಇದು ಹೆಚ್ಚಿಗೆ ಮಾತಾಡೋಕೆ ಹೋಗುದಿಲ್ಲ.